ಕೆರಗೋಡು ಗ್ರಾಮಕ್ಕೆ ಶಾಸಕ ರವಿಕುಮಾರ್ ಗೌಡ ಅವರಿಂದ ಬೆಳ್ಳಿಗದೆ ಕೊಡುಗೆ. ಹೌದು, ಹನುಮ ವಿರೋಧಿ ಎಂದ ಕೆರಗೋಡು ಗ್ರಾಮದಲ್ಲಿನ ಹನುಮಂತನ ದೇವಾಲಯಕ್ಕೆ ಗದೆಯನ್ನು ಕೊಡುಗೆಯಾಗಿ ನೀಡಲಿದ್ದಾರೆ. ಬೂದನೂರು ಗ್ರಾಮದ ನಿವೇಶನ ರಹಿತರು ಬೂದನೂರು ಉತ್ಸವದಲ್ಲಿ ನೀಡಿದ್ದ ಬೆಳ್ಳಿ ಗದೆಯನ್ನು ಭಗವಂತನಿಗೆ ಅರ್ಪಿಸಬೇಕು. ಈ ಗದೆ ಮನುಷ್ಯರ ಹತ್ತಿರ ಇರಬಾರದು, ಇದು ಆಂಜನೇಯ ಸ್ವಾಮಿ ಹತ್ತಿರ ಇದ್ದರೆ ಚಂದ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಶಾಸಕ ರವಿಕುಮಾರ್ ಗೌಡ ತಿಳಿಸಿದರು.
ಸರ್, ಒಂದೇ ಒಂದು ಸೆಕೆಂಡ್ ಸರ್. ಹಾಗೆ ನೋಡ್ತಾರೆ ಅಣ್ಣ, ನೋಡ್ತಾರೆ ಹಾಗೆ.
ನಿನ್ನೆ ಬಹಳ ದಿನಗಳ ಹೋರಾಟ ಮತ್ತು ಬಹಳ ದಿನಗಳಿಂದ ಸರ್ಕಾರದ ಮೇಲೆ, ಹಲವು ಸರ್ಕಾರಗಳ ಮೇಲೆ ಒತ್ತಡ ಆಗ್ತಾಯಿದ್ರು, ಬೂದನೂರಿನ ಹಕ್ಕುಪತ್ರ ಕೊಡಬೇಕು ಅಂತೇಳಿ. ನಿನ್ನೆ ಅದಕ್ಕೆ ತೆರೆ ಎಳೆದು ಅಲ್ಲಿನ ನಿವಾಸಿಗಳಿಗೆ ಹಕ್ಕುಪತ್ರವನ್ನು ಕೊಟ್ಟಿದ್ದೀವಿ. ಅವರು ಪ್ರೀತಿಯಿಂದ ನನಗೆ ಈ ಬೆಳ್ಳಿ ಗದೆಯನ್ನು ಕೊಟ್ಟಿದ್ದಾರೆ. ಅವರ ಪ್ರೀತಿಗೆ ಮನ ಸೋತಿದ್ದೇನೆ. ಆದರೆ ಇದು ದೇವರ ಹತ್ರ ಇದ್ರೇ ಚಂದ್ರ, ಮನುಷ್ಯ ಹತ್ರ ಗದೆಗಳು ಇರಬಾರ್ದು. ಈ ಬೆಳ್ಳಿ ಗದೆಯನ್ನು ಕೆರಗೋಡಿನ ಆಂಜನೇಯ ದೇವಸ್ಥಾನಕ್ಕೆ ಇದನ್ನು ನಾನು ಕೊಡ್ತಾ ಇದ್ದೀನಿ. ಆಂಜನೇಯನ ಜೊತೆಯಲ್ಲಿ ಗದೆ ಇದ್ರೇ ಇದಕ್ಕೆ ಒಳ್ಳೆಯದು. ಹನುಮ ಜಯಂತಿಯ ದಿನ ಈ ಗದೆಯ ಸಮೇತ ಆಂಜನೇಯ ಊರಲ್ಲಿ ಮೆರವಣಿಗೆಯನ್ನು ಮಾಡಲಿ. ಈ ಗದೆಯನ್ನು ನಾನು ಕೆರಗೋಡಿನ ಹನುಮಂತ ದೇವಸ್ಥಾನಕ್ಕೆ ನಾನು ಕೊಡ್ತೀನಿ. ಇದು ಯಾಕಂದರೆ ಈ ಜನರು ಮನಸೋತು ಭಾಳ ಪ್ರೀತಿಯಿಂದ, ಅವರೆಲ್ಲ ತುಂಬ ಕಡು ಬಡವರು, ಕೂಲಿ ಮಾಡೋ ಅಂಥ ಜನ ಮನೆ ಕೊಡಲಿ ಅಂತೇಳಿ ಏನೇನೆಲ್ಲ ಹೋರಾಟ ಮಾಡಿದ್ರು. ಭಾಳ ಇದು ಭಾವನಾತ್ಮಕವಾದ ಸಂಬಂಧ. ಇದು ಕೊಟ್ಟಾಗ ಕಣ್ಣಲ್ಲೇ ನೀರು ಬರೋ ಥರ ಆಯ್ತದೆ. ಯಾಕಂದರೆ ಯಾರೋ ಶ್ರೀಮಂತರು ಎಲ್ಲ ಹುಡುಗರು ತಂದು ಅವರು ನಮ್ಮ ಅಣ್ಣನಿಗೆ ಒಳ್ಳೇದಾಗಲಿ ಅಂತ ಪ್ರೀತಿಯಿಂದ ಕೊಡೋದು, ಅಭಿಮಾನ ಕೊಡೋದು, ಯಾವುದೋ ಕೆಲಸ ಮಾಡಿಸ್ಕೊಳ್ಳೋದಕ್ಕೆ, ನಮ್ಮನ್ನು ಓಲೈಕೆ ಮಾಡೋದಕ್ಕೆ ಕೊಡೋದು, ಇನ್ನೊಂದು ಕಾಂಟ್ರಾಕ್ಟರ್ ತೊಗೊಳೋದಕ್ಕೆ ಕೊಡೋದು ಅದು ಬೇರೆ. ಆದರೆ ಅವರಿಗೆ ಮನೆ ಸಿಕ್ಕಿದ ಖುಷಿಯಲ್ಲಿ ಅವರು ಕೂಲಿ ಮಾಡಿ ದುಡ್ದ 5 ರೂಪಾಯಿ 10-10 ರೂಪಾಯಿನ ಹೊಂದಿಸ್ಕೊಂಡು ಅವರು ದುಡ್ಡಲ್ಲಿ ಕೊಟ್ಟಿರೋ ಬೆಳ್ಳಿ ಗದೆಯನ್ನು ನಾನು ಕೆರಗೋಡಿನ ಆಂಜನೇಯ ದೇವಸ್ಥಾನಕ್ಕೆ ನಾನು ಕೊಡ್ತೀನಿ. ಇದು ಆಂಜನೇಯನ ಪಕ್ಕದಲ್ಲಿರಲಿ ಅನ್ನೋದು ನನ್ನ ಅಭಿಪ್ರಾಯ.